ಇದೇ 28ರಂದು ಡಾಕ್ಟರ್ ಚಿನ್ನಮ್ಮ ಚಂದ್ರಕಾಂತ ಗದ್ಗಿ ಅವರ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ಚಂದ್ರಕಾಂತ ಗದ್ಗಿ ತಿಳಿಸಿದರು.
ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಡಾಕ್ಟರ್ ಚಿನ್ನಮ್ಮ ಚಂದ್ರಕಾಂತ್ ಗದ್ಗಿಯವರಿಗೆ ಪ್ರಸಕ್ತ ಸಾಲಿನಲ್ಲಿ ಶ್ರೀ ಶರಣಬಸವ ವಿಶ್ವವಿದ್ಯಾಲಯ ಕಲಬುರಗಿರವರು ಪ್ರದಾನ ಮಾಡಲಾದ ಗೌರವ ಡಾಕ್ಟರೇಟ್ ಪ್ರಶಸ್ತಿಗಾಗಿ ಭಾಜನರಾದ ಪ್ರಯುಕ್ತ ಇದೇ 28ರಂದು ನಗರದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಅಭಿನಂದನಾ ಸಮಿತಿ ವತಿಯಿಂದ ಗೌರವ ಸನ್ಮಾನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀ ಜ್ಞಾನಪ್ರಕಾಶ ಸ್ವಾಮಿಗಳು ವಹಿಸಲಿದ್ದಾರೆ. ಉದ್ಘಾಟಕರಾಗಿ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಆಗಮಿಸಲಿದ್ದಾರೆ. ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಶ್ರೀ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಸ್ಥೆಯ ಕಾರ್ಯದರ್ಶಿಗಳಾದ ಬಸವರಾಜ ದೇಶಮುಖ್ ಸೇರಿದಂತೆ ಅನೇಕರು ಆಗಮಿಸಲಿದ್ದಾರೆ ಎಂದು ತಿಳಿಸಿದರು.
ನಮ್ಮ ಚಿನ್ನಮ್ಮ ಗದ್ಗಿ ಅಂದರೆ ನಮ್ಮ ಮಿಸ್ಸಸ್ಸು. ಇವರು ಕಾರ್ಯವೃತ್ತಿ ಜಾಸ್ತಿ ಬೀದರಲ್ಲಿ. ನಮ್ಮ ಸಂಸ್ಥೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಒಳಪಟ್ಟಿದ್ದು ಅನೇಕ ಕೆಲಸಗಳು ಮಾಡಿದ್ದೀವಿ. ಆದರೆ ಪರಿಚಯ ಹಿಡಿತಾರಿಲ್ಲೋ, ನಮ್ಮನ್ನು ಗುರುತಿಸ್ತಾರಿಲ್ಲೋ ಸಮಾಜ ಅಂತ ಅನುಮಾನ ಇತ್ತು. ಅದರಲ್ಲಿ ಅಪ್ಪ ಯೂನಿವರ್ಸಿಟಿ, ಶರಣಬಸವ ಯೂನಿವರ್ಸಿಟಿ 5ನೇ ವಾರ್ಷಿಕೋತ್ಸವದಲ್ಲಿ ಗುರುತಿಸಿ ಈ ಅಪ್ಪ ದಾಸೋಹಿಯಾಗಿದೆ. ಇಲ್ಲಿ ನಮ್ಮದು ಯಾವುದೇ ಜಾತಿ ಮತ ಧರ್ಮ ಯಾವುದೂ ಇಲ್ಲ, ನಾವೆಲ್ಲರೂ ಸರಿಸಮಾನರು ಎಂಬ ಒಂದು ಸಂದೇಶ ಆ ಯೂನಿವರ್ಸಿಟಿಯಿಂದ ಬಂದಿದೆ. ಅದಕ್ಕೆ ಆ ಯೂನಿವರ್ಸಿಟಿಗೂ ನಾವು ನಮ್ಮ ಕುಟುಂಬದ ವತಿಯಿಂದ, ನಮ್ಮ ಸಂಸ್ಥೆ ವತಿಯಿಂದ ವಿಶೇಷವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ನಾವು ವಿಶೇಷವಾಗಿ ಡೆಮಾಕ್ರಸಿದೊಳಗೆ ಯಾರೂ ಹೆಚ್ಚು ಯಾರೂ ಕಮ್ಮಿ ಇಲ್ಲ. ಆದರೂ ಸಮಾಜದೊಳಗೆ ಒಂದು ಜಾತಿ ಪದ್ಧತಿ ಇನ್ನೂ ಹೋಗಿಲ್ಲ. ಈ ಜಾತಿ ಪದ್ಧತಿಯೊಳಗೆ ಅಪ್ಪ ಯೂನಿವರ್ಸಿಟಿದವರು ಏನು ತಮ್ಮ ಮೇಲ್ಗುಣ ಪ್ರದರ್ಶಿಸಿದ್ದಾರೆ. ನಾವೆಲ್ಲರಿಗೂ ಸರಿಸಮಾನರು. ಅಪ್ಪನ ಇದ್ರಾಗ ನಾವೆಲ್ಲರೂ ಒಂದೇ ಇದ್ದೀವಿ, ಅವರು ಎಲ್ಲರೂ ಶರಣಿದ್ದಿದ್ದೆವು. ಅದನ್ನು ಪ್ರಸ್ತುತ ಮಾಡಿ ಸಮಾಜದ ಒಂದು ದೃಷ್ಟಿಯಲ್ಲಿ ತಾವು ನಿಷ್ಪಕ್ಷಪಾತ ಅಂಥೇಳಿ ತೋರಿಸ್ಕೊಟ್ಟಿದ್ದಾರೆ.
ಆಕಾಶ ಟ್ರೇಡರ್ಸ್ ಕಲಬುರಗಿ. ಕಲಬುರಗಿ ನಗರದ ಸುಪ್ರಸಿದ್ಧ ಆಕಾಶ ಟ್ರೇಡರ್ಸ್ನಲ್ಲಿ ನಿಮ್ಮ ಮನೆ ಕಟ್ಟಲು ಸಿಮೆಂಟ್, ಸ್ಟೀಲ್ ಎಲ್ಲ ರೀತಿಯ ಸಾಮಗ್ರಿಗಳು ಲಭ್ಯ. ಜೊತೆಗೆ ಆಕಾಂಕ್ಷ ಎಂಟರ್ಪ್ರೈಸಸ್ನಲ್ಲಿ ಹಾರ್ಡ್ವೇರ್ ಮತ್ತು ಪೇಂಟ್ಸ್ ಲಭ್ಯ. ನಿಮ್ಮ ಮನೆಗೆ ಬೇಕಾಗುವ ಎಲ್ಲ ರೀತಿಯ ಬ್ರಾಂಡೆಡ್ ಕಂಪನಿಯ ವಿಭಿನ್ನ ಅತ್ಯಾಕರ್ಷದ ಜೊತೆಗೆ ಗುಣಮಟ್ಟದ ಫರ್ನಿಚರ್ ಸಾಮಗ್ರಿಗಳು, ಎಲ್ಲ ರೀತಿಯ ಹಾರ್ಡ್ವೇರ್ ಸಾಮಗ್ರಿಗಳು, ಪ್ಲೈವುಡ್ ಸಾಮಗ್ರಿಗಳು, ಡೆಕೋರಿಯಂ ಶೀಟ್ಗಳು ಸೇರಿದಂತೆ ವಿವಿಧ ಸಾಮಗ್ರಿಗಳು ಇಲ್ಲಿ ಲಭ್ಯ. ಪ್ರಸಿದ್ಧ ನೆರೋಲ್ಯಾಕ್ ಪೇಂಟ್ ಕಂಪನಿಯ ಎಲ್ಲ ಕಲರ್ ಪೇಂಟ್ಸ್ಗಳು ಇಲ್ಲಿ ಲಭ್ಯ. ಸೇಫ್ಟಿ ಲಾಕರ್, ಗ್ಯಾಸ್ ಸ್ಟೋವ್ ಸೇರಿದಂತೆ ಮನೆಯ ಸುಂದರೀಕರಣಕ್ಕೆ ಬೇಕಾಗುವ ಎಲ್ಲ ಸಾಮಗ್ರಿಗಳು ಆಕಾಂಕ್ಷ ಎಂಟರ್ಪ್ರೈಸಸ್ನಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Akash Traders, 9916234175, Veerendra Patil layout ಹತ್ತಿರ, ಸೇಡಂ ರಸ್ತೆ, Kalaburagi. Akanksha Enterprises, mobile number 8652892455, ring ರಸ್ತೆ, ಕಲಬುರಗಿ.